ಗುರುವಿನ ಮಹಿಮೆ ಮತ್ತು ಸಮಾಶ್ರಯಣದ ಪರಮಾರ್ಥ. ಗುರುಗಳ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಶ್ರೀ ದಾಸನುಡಿಯೊಡನೆ ಶ್ರದ್ಧಾಪೂರ್ವಕವಾಗಿ ನಡೆದುಕೊಳ್ಳೋಣ. ನಮ್ಮ ಶ್ರೀವೈಷ್ಣವ ಸಂಪ್ರದಾಯದಲ್ಲಿ ಸಮಾಶ್ರಯಣ ಸಂಸ್ಕಾರವು ಆತ್ಮನ ಹೊಸ ಹುಟ್ಟು. ಈ ಸಂಸ್ಕಾರವನ್ನು ಸ್ವೀಕರಿಸಿದ ಕ್ಷಣದಿಂದಲೇ ನಾವು ಅಡಿಯೇನ್ ಶ್ರೀ ರಾಮಾನುಜ ದಾಸನ್ ಎಂದು ನಮ್ಮನ್ನು ಪರಿಚಯಿಸಿಕೊಳ್ಳಬೇಕು. ಇದು ಕೇವಲ ನಾಮಧೇಯವಲ್ಲ, ಅದು ನಮ್ಮ ಜೀವನದ ದಿಕ್ಕನ್ನು ತಿರುಗಿಸುವ ಹೊಸ ಅಧ್ಯಾಯ. ಪ್ರತಿದಿನ ನಾವು ಆಚಾರ್ಯ ತನಿಯನ್ ಪಠಿಸಬೇಕು. ಆದರೆ ನಮ್ಮ ಪ್ರಿಯ ಜಿಯರ್ ಸ್ವಾಮಿಗಳ ತನಿಯನ್ ಹೇಳಿಕೊಳ್ಳಬೇಕೆಂದರೆ ಅವರಿಂದಲೇ ಸಮಾಶ್ರಯಣ ಸಂಸ್ಕಾರವನ್ನು ಪಡೆದಿರಬೇಕು. ಗುರುಪರಂಪರೆ ಪ್ರತಿಷ್ಠಿತವಾಗಿದೆ ಎಂಬುದಕ್ಕೆ ಇದು ನಿರ್ವಿವಾದ ಸಾಕ್ಷಿ. ನಮಗೆ ಸಮಾಶ್ರಯಣ ನೀಡಿ ಗತಿ ತೋರಿದ ಆಚಾರ್ಯರನ್ನು ಸಾಕ್ಷಾತ್ ನಡೆದಾಡುವ ರಾಮಾನುಜರು ಎಂಬ ಭಾವದಿಂದ ಪೂಜಿಸಬೇಕು. ಅವರ ಪ್ರತಿಯೊಂದು ಆಜ್ಞೆಯನ್ನು ಪ್ರಶ್ನೆಯಿಲ್ಲದೆ ಪಾಲಿಸಬೇಕಾದ ಧರ್ಮವೆಂದು ಪರಿಗಣಿಸಬೇಕು. ಇದು ನಿಜವಾದ ಶ್ರೀವೈಷ್ಣವ ಗುರುಪರಂಪರೆ. ಈ ಆಚರಣೆಯ ಮೂಲಕವೇ ಸಾಕ್ಷಾತ್ ಶ್ರೀಮನ್ನಾರಾಯಣನು ಸಂತೃಪ್ತನಾಗುತ್ತಾನೆ. ಭಗವಂತನು ತನ್ನ ಅನುಗ್ರಹದೊಂದಿಗೆ ನಮ್ಮ ಪೂರ್ವಕರ್ಮದ ಪ್ರಭಾವದಿಂದ, ನಂಬಿಕೆಯಿಂದ ನಿಜವಾದ ಗುರು ಸಾನ್ನಿಧ್ಯವನ್ನು ನಮಗೆ ಒದಗಿಸುತ್ತಾನೆ. ಆ ಗುರುಗಳು ನಮ್ಮನ್ನು ಭಕ್ತಿಯ ಪಥದಲ್ಲಿ ಪರಮಪದದತ್ತ ಕೈ ಹಿಡಿದು ನಡೆಸುತ್ತಾರೆ. ನೆನಪಿರಲಿ, ಗುರುನಿಂದನೆ ಹರಿಯನ್ನು ನಿಂದಿಸುವಂತೆ ಕಠೋರವಾದ ಪಾಪ. ಆದ್ದರಿಂದ ನಾವು ಸದಾ ಶ್ರದ್ಧಾ, ಭಕ್ತಿ ಮತ್ತು ಶುದ್ಧನಿಷ್ಠೆಯೊಂದಿಗೆ ಗುರುಭಕ್ತರಾಗಿ ಇರಬೇಕು. ಶ್ರದ್ಧಾಭಕ್ತಿಯಿಂದ ಜೀವನವನ್ನು ನಡೆಸೋಣ, ಗುರುಪಾದ ಸೇವೆಯಿಂದ ಪರಮಪದವನ್ನು ಪಡೆಯೋಣ. ಅಡಿಯೇನ್ ರಾಮಾನುಜ ದಾಸನ್. Srivaishnava Samagama.
Srivaishnava.